ಬೋಂಡಕ್ಕೆ ಬೇಕಾಗುವ ಮಸಾಲೆ ಐಟಮ್ಸು. ಫಸ್ಟಿಗೆ ಇದು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಮಿಕ್ಸ್ ಮಾಡಿರೋಂಥ ಕೊಬ್ಬರಿ ಇದು. ಇದಕ್ಕೆ ಮತ್ತು ಗುರಾಳ್ ಪುಡಿ, ಹುಚ್ಚೆಳ್ಳು ಪುಡಿ ಅಂತೀವಲ್ಲ ಆ ಥರ ಇದು. ಆಮೇಲೆ ಅಜ್ವಾನ ಸ್ವಲ್ಪ ಒಂದು ಸ್ಪೂನಷ್ಟು ಅಜ್ವಾನ, ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಮಸಾಲ ಪೌಡ್ರು, ಗರಂ ಮಸಾಲೆ ಪೌಡ್ರ್ ಇದು ಒಂದು ಸ್ಪೂನಷ್ಟು ಹಾಕ್ತೀವಿ. ಆಮೇಲೆ ಅರಿಶಿನ ಪೌಡ್ರು ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀವಿ ನಾವು. ಆಮೇಲೆ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ಆಮೇಲೆ ಸ್ವಲ್ಪ ಉಪ್ಪು. ಇದಕ್ಕೆ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳೋದು ಅಷ್ಟೇ. ಆಮೇಲೆ ಇದು ಹಿಟ್ಟಿಗೆ ಕಡಲೆಬೇಳೆ ಹಿಟ್ಟು, ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದು ಬದನೆಕಾಯಿ, ಈ ಬದನೆಕಾಯಿನ ನಾಲ್ಕು ಭಾಗ ಬರೋ ಥರ ಈ ಥರ ಹೆಚ್ಚಿರ್ತೀವಿ ಹಿಂಗೆ. ಮಸಾಲೆ ಐಟಮ್ಗೆ ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇದನ್ನ ಚೆನ್ನಾಗಿ. ಇದನ್ನು ಈ ಥರ ಇರ್ತೀವಲ್ಲ, ಇದನ್ನು ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ಬಿಡ್ಬೇಕು ಇದನ್ನು ಬದನೆಕಾಯಿನ. ಬದನೆಕಾಯಿ ನೀರಿಂದ ತೆಗ್ದಿರೋ ಇದಾವಲ್ಲ ಉಪ್ಪು ನೀರಿಂದ, ಇವನ್ನ ಇದು ನೀರೆಲ್ಲ ಜಾಡ್ಸ್ಕೊಂಬಿಡ್ಬೇಕು ಈ ಥರ. ನೀರೆಲ್ಲ ತಕೊಂಬಿಟ್ಟು ಎಣ್ಣೆ ಕಾಸಕ್ಕೆ ಇಟ್ಟಿರ್ತೀವಲ್ಲ, ಇದ್ರೊಳಗೆ ಒಂದೊಂದಾಗೆ ಬಿಡ್ಬೇಕಾಗ ಹಿಂಗೆ ಈ ಥರ ಒಂದೊಂದು ಹಾಗೆ ಬಿಡ್ಬೇಕು ಈ ಥರ.
ಅದನ್ನ ಫ್ರೈ ಮಾಡ್ಕೋಬೇಕಂತ.
ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಷ್ಟೇ ಇದನ್ನು. ಎಣ್ಣೆಲಿ ಹಾಕ್ಬೇಕಾದ್ರೆ ಹುಷಾರಾಗಿರ್ರಿ, ಯಾಕಂತಂದರೆ ನೀರಲ್ಲಿ ಹಾಕಿರ್ತೀವಿ ಇದನ್ನು, ಮೈಗೆ ಸಿಡಿಬೋದು. ಅದರಿಂದ ದೂರದಿಂದ ನಿಂತ್ಕೊಂಡು ನಿಧಾನಕ್ಕೆ ಇದು ಮಾಡ್ಕೊಳ್ರಿ. ಈ ಥರ ಬಾಯಿ ಬಿಟ್ಕೊಂಡವೆ ಅಂದ ತಕ್ಷಣ ತೆಗಿಬೇಕು ಇದನ್ನು ಎಣ್ಣೆಯಿಂದ ಎಣ್ಣೆಯಿಂದ ತಕೊಂಬಿಡ್ಬೇಕು. ಅವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳತ್ತೆ ಅದ್ರೊಳಗೆ. ಅವಾಗ ಅದು ಹ್ಞೂ ಈ ಸ್ವಲ್ಪ ಬದನೆಕಾಯಿ ನಾಲ್ಕು ಬಾಯಿ ಬಿಟ್ಕೊಳುತ್ತೆ ಇದು ಈ ಥರ ಸ್ವಲ್ಪನೇ, ಆವಾಗ ತೆಗೆದುಬಿಡ್ಬೇಕು ಇದನ್ನ ಎಣ್ಣೆಲಿ ಹುರ್ಕೊಂಡು ಈ ಥರ ರೋಸ್ಟ್ ಆದಮೇಲೆ. ಸ್ವಲ್ಪನೇ ರೋಸ್ಟ್ ಆಗೋದು, ತುಂಬ ಏನು ಕೆಂಪಗಾಗೋದು ಬೇಕಾಗಿಲ್ಲ, ಸ್ವಲ್ಪನೇ. ಇದು ಬಿಟ್ಕೊಂಡು ಬಾಗ್ಲಾಗ ಇದು ಎಣ್ಣೆಲಿ ಹಾಕಿದಾಗ ಈ ಥರ ಬಾಯಿ ಬಿಚ್ಕೊಳತ್ತೆ. ಈ ಥರ ಬಾಯಿ ಬಿಟ್ಕೊಂಡ ತಕ್ಷಣ ತೆಗೆದುಬಿಡ್ಬೇಕು ಇದನ್ನು ಹುಷಾರಾಗಿ. ಇದು ಕಡಲೆಬೇಳೆ ಹಿಟ್ಟು ಬ ಬದನೆಕಾಯಿ ಬೋಂಡ ಮಾಡೋಕ್ಕೆ. ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಿದರೆ ಚೆನ್ನಾಗಿ ಗರಿ ಗರಿ ಅನ್ನಂಗೆ ಆಗ್ತವೆ ಅಕ್ಕಿ ಹಿಟ್ಟು. ಮತ್ತು ಸ್ವಲ್ಪ ಉಪ್ಪು, ಇದು ಬೋಂಡಕ್ಕೆ ಬೇಕಾಗಷ್ಟು ಉಪ್ಪು. ಆಮೇಲೆ ಜೀರಿಗೆ ಸ್ವಲ್ಪ, ಇಲ್ಲ ಹೇಳಮ್ಮ, ಜೀರಿಗೆ ಒಂದು ಎರಡು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸೋಡಾ ಪುಡಿ. ಇಲ್ಲ ಏನಾಗಲ್ಲ ಬಿಡಮ್ಮ, ಇಷ್ಟು ಸೋಡಾ ಪುಡಿ ಒಂದು ಸ್ಪೂನಷ್ಟು ಮಿಕ್ಸ್ ಮಾಡ್ಕೋಬೇಕು. ಸೊ ಸ್ವಲ್ಪ ನೋಡಿ ನೋಡಿ ಹಾಕ್ಕೊಂಡು. ಹ್ಞೂ ಆವಾಗಲೇ ಕಲ್ಸ್ಕೊಂಡಿದ್ವಲ್ಲ ಮಸಾಲದು ಇದನ್ನೆಲ್ಲ, ಇದು ಬದನೆಕಾಯಿ ಎಣ್ಣೆಲಿ ತೆಗ್ದಿದ್ವಲ್ಲ ಕರೆದ್ಬಿಟ್ಟು, ಇದ್ರೊಳಗೆ ಈ ಥರ ತುಂಬ್ಕೊಳೋದು ಇದನ್ನ ಸ್ವಲ್ಪ ಸ್ವಲ್ಪನೇ ಈ ಥರ ತುಂಬ್ಕೋಬೇಕು ಇದನ್ನ. ಈಗ ಈ ಥರ ಬರುತ್ತೆ ತುಂಬಿದ್ರಾಗ. ಆಗಲೇ ಕಲಸಿಟ್ಟ ಬದನೆಕಾಯಿ ಮಸಾಲ ಇದು. ಈ ಥರ ತುಂಬಿ ತುಂಬಿ ಹಿಂಗೆ ಹಿಂಗೆ ಮಾಡ್ಕೋಬೇಕಿದ್ನ. ಈಗ ಒಂದೊಂದನ್ನೇ ಈ ಥರ ಎದ್ಕೊಂಡು ತಕ್ಕೋಬೇಕಿದ್ನ. ಇದನ್ನು ಈ ಥರ ಮಾಡ್ಕೊಂಡು ಈ ಥರ ಬಿಡ್ಬೇಕು ನಿಧಾನಕ್ಕೆಲೆ. ಏನು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನೋಡ್ಕೊಂಡು ಇದನ್ನು ಆಗಿರ್ತಾವಲ್ಲ ಬ್ರೌನ್ ಕಲರ್ ಬಂದಮೇಲೆ ಸ್ವಲ್ಪ ಹಿಂಗೆ ಉಲ್ಟಾ ಮಾಡ್ಬೇಕು ಇದನ್ನ ಈ ಥರ.
ಇದ್ರಲ್ಲಿ ಇರ್ತಾರ.
ಈ ಥರ ಇದು ತುಂಬ ಚಿನ್ನ ಸಣ್ಣದು ಮಾಡ್ಕೊಂಬಿಟ್ವಿ ನಾವು. ಈ ಥರ ಬ್ರೌನ್ ಕಲರ್ ಬಂದಾದಮೇಲೆ ತಕ್ಕೊಂಬಿಡ್ಬೇಕು. ಇದನ್ನು ಬೇಕಿದ್ರೆ ತಕ್ಕೊಂಬಿಡೋಣಂತೆ ಅಷ್ಟೇ. ಎಣ್ಣೆ ಸ್ವಲ್ಪ ಇರೋದ್ರಿಂದ ಹಂಗೆ ಆಗ್ತತೆ. ಎಷ್ಟೊಂದು ಹಾಕೋದು ಎಣ್ಣೆ. ಬಿಸಿ ಬಿಸಿ ಬದನೆಕಾಯಿ ಬೋಂಡ ರೆಡಿ.
ಇದು ರೌಂಡ್ ರೌಂಡ್ ಹಂಗೆ. ಒಂದ್ ಸ್ವಲ್ಪ.
ಮಂಡಕ್ಕಿ ಒಗ್ಗ ಮಂಡಕ್ಕಿ ಜೊತೆಗೆ ಖಾರ ಪಚಾರಿಸ್ತೀವಲ್ಲ, ಮಂಡಕ್ಕಿ ಜೊತೆಗೆ, ಇಲ್ಲ ಮಂಡಾಳ ಒಗ್ಗರಣೆ ಜೊತೆಗೆ, ಅವಲಕ್ಕಿ ಜೊತೆಗೆ, ಉಪ್ಪಿಟ್ಟಿನ ಜೊತೆಗೆ, ಚಿತ್ರಾನ್ನದ ಜೊತೆಗೆ.